Hi friends, welcome to my class. ನಾನು ಪ್ರಜ್ವಲ್, ಚಾಲೆಂಜ್ ಕೋಚಿಂಗ್ ಕ್ಲಾಸಸ್ ಸಿಂಧನೂರಿಂದ. ನಾವು ಡೈಲಿ ಡಿಸ್ಕಷನ್ ಮಾಡ್ತಿರೋ ಹಾಗೆ ಇವತ್ತು ಕೂಡ LCM and HCF of numbers ಮೇಲೆ ಒಂದು ಸ್ಮಾಲ್ ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಫಸ್ಟಿಗೆ HCF and LCF of numbers ಅಲ್ಲಿ HCF ಅಂತ ಸ್ಟಾರ್ಟ್ ಮಾಡೋಣ. HCF ಅಂದ್ರೆ ಏನು? HCF ಅಂದ್ರೆ ಹೈಯೆಸ್ಟ್ ಕಾಮನ್ ಫ್ಯಾಕ್ಟರ್ ಅಂತ. Highest common factor. ಈ HCF ಅನ್ನ ಡಿಸ್ಕಷನ್ ಮಾಡೋಕ್ಕಿಂತ ಮೊದಲು ನಾವು ಫ್ಯಾಕ್ಟರ್ ಅಂತಂದ್ರೆ ಏನಂತ ತಿಳ್ಕೊಳ್ಳೋಣ. ಈಗ ನೋಡ್ರಿ, ಫ್ಯಾಕ್ಟರ್ ಅಂದ್ರೆ ಏನು? ಫ್ಯಾಕ್ಟರ್ ಅಂತಂದ್ರೆ those are the numbers which divides a number complete. ಅದರ ಅರ್ಥ ಫ್ಯಾಕ್ಟರ್ ಅಂತಂದ್ರೆ, ಈಗ ನೋಡ್ರಿ, ಸಪೋಸ್ 25 ಅನ್ನೋದೊಂದು ನಂಬರ್, ನಾವು ಯಾವ್ದಾದ್ರು ಒಂದು ನಂಬರ್ ತಗೋಬಹುದು. ಈ ನಂಬರ್ನ ನಾವು ಯಾವ ನಂಬರ್ ಇಂದ ಡಿವೈಡ್ ಮಾಡ್ಬೋದು? ಈಗ ಎರಡರಿಂದ ಇದನ್ನ ಡಿವೈಡ್ ಮಾಡ್ಬೋದಾ? 2 ನ 2 1 ಜಾ 2, 0 ಬಂತು, 5 ಬಂತು, 2 2 ಜಾ 4, 1 ಬಂತು. ಇದು ಕಂಪ್ಲೀಟ್ಲಿ ಡಿವೈಡ್ ಆಗುತ್ತಾ? ಹಂಗಂದ್ರೆ ಇದು 2 ಫ್ಯಾಕ್ಟರ್ ಅಲ್ಲ. ನೆಕ್ಸ್ಟ್ ನಂಬರ್ ತಗೊಂಡು ಅಂತ 25 ನ 5 ಅಂತ ಡಿವೈಡ್ ಮಾಡೋಣ ಅಂತ. 5 1 ಜಾ 5, 5 5 ಜಾ 25. ಹಂಗಂದ್ರೆ 5 ಕಂಪ್ಲೀಟ್ಲಿ ಡಿವೈಡ್ ಮಾಡುತ್ತಾ? 0 ರಿಮೈಂಡರ್ ಬರುತ್ತಾ? ಹಂಗಂತಂದ್ರೆ ಈ 5 is a factor of 25 ಅಂದ್ರೆ ಅರ್ಥ. ಅದರ ಅರ್ಥ ಫ್ಯಾಕ್ಟರ್ಸ್ ಅಂತಂದ್ರೆ ಒಂದು ನಂಬರ್ನ ಕಂಪ್ಲೀಟ್ಲಿ ಡಿವೈಡ್ ಮಾಡ್ಬೇಕು, ಅದನ್ನ ನಾವು ಫ್ಯಾಕ್ಟರ್ಸ್ ಅಂತ ಕರಿತೀವಿ. ಸಪೋಸ್ 25 ಅಂತ ತಿಳ್ಕೊರಿ, ಇದೇ ಎಕ್ಸಾಂಪಲ್. ಇದನ್ನ ಯಾವ್ಯಾವ ನಂಬರ್ ಡಿವೈಡ್ ಮಾಡ್ತಾವು? 1 ಇಂದ ಸ್ಟಾರ್ಟ್ ಮಾಡೋಣ ಅಂತ. 1 ನ 25 ಇಂದ ಡಿವೈಡ್ ಮಾಡಿದಾಗ ಎಷ್ಟು ಬರ್ತಾ? 25 ಬರ್ತೈತಿ. ಇದನ್ನ ಸೈಡಿಗೆ ಬರ್ಕೋರಿ. ನೆಕ್ಸ್ಟ್ 2 ಇಂದ ಡಿವೈಡ್ ಆಗುತ್ತಾ? ಇಲ್ಲ. 3 ಇಂದ ಡಿವೈಡ್ ಆಗುತ್ತಾ? ಇಲ್ಲ. 4 ಇಂದ 4 ಟೇಬಲ್ಸ್ ಒಳಗೆ ಇಲ್ಲ. 5 ಇಂದ 5 5 25, 5 5 25 ಆಗುತ್ತಾ? 5 5 25. ನೆಕ್ಸ್ಟ್ 6 7 8 9 10 ಯಾವ ನಂಬರ್ ಇಂದನೂ ಡಿವೈಡ್ ಆಗಲ್ಲ. ನೆಕ್ಸ್ಟ್ ಲಾಸ್ಟ್ ಡಿವೈಡ್ ಆಗದಂದ್ರ 25 ಅಂತ ಅಂತಂದ್ರೆ ಇವೆಲ್ಲ 1 ಮತ್ತೆ 5 ಮತ್ತೆ 25 ಅನ್ನೋದು 5 ನ 25 ಅನ್ನೋ ನಂಬರ್ನ ಕಂಪ್ಲೀಟ್ಲಿ ಡಿವೈಡ್ ಮಾಡ್ತಾವ. ಕಂಪ್ಲೀಟ್ಲಿ ಡಿವೈಡ್ ಅಂತಂದ್ರೆ ಕೆಳಗಡೆ ರಿಮೈಂಡರ್ 0 ಬರ್ಬೇಕು. ಇವನ್ನ ನಾವು ಫ್ಯಾಕ್ಟರ್ಸ್ ಅಂತ ಕರಿತೀವಿ. ಈ ಫ್ಯಾಕ್ಟರ್ಸ್ ಒಳಗಡೆ ಹೈಯೆಸ್ಟ್ ಕಾಮನ್ ಫ್ಯಾಕ್ಟರ್ ಅಂತ, ಹೈಯೆಸ್ಟ್ ಕಾಮನ್ ಫ್ಯಾಕ್ಟರ್ ಹೆಂಗ್ ಕಂಡುಹಿಡಿಯೋದು ಇದನ್ನ? ಇದನ್ನ ಕಂಡುಹಿಡಿಯೋಕೆ, ಇದನ್ನ ಕಂಡುಹಿಡಿಯೋಕಿನ ಮೊದಲ ಸ್ವಲ್ಪ ನಾವು ಬೇಸಿಕ್ ಕಾನ್ಸೆಪ್ಟ್ಸ್ ಅಂತ ತಿಳ್ಕೊಳ್ಳೋಣ. ಏನ್ ಬೇಸಿಕ್ ಕಾನ್ಸೆಪ್ಟ್? ಪ್ರೈಮ್ ನಂಬರ್ ಮತ್ತೆ ಕಾಂಪೋಸಿಟ್ ನಂಬರ್ಸ್. ಪ್ರೈಮ್ ನಂಬರ್ಸ್ ಅಂದ್ರೆ ಏನು? ಈಗ ಜಸ್ಟ್ ಡಿಸ್ಕಷನ್ ಮಾಡಿದ್ವಲ್ಲ ನಾವು ಏನಂತ, ಫ್ಯಾಕ್ಟರ್ಸ್ ಅಂತ. ಆ ಪ್ರೈಮ್ ನಂಬರ್ಸ್ ಅಂದ್ರೆ ಆ ನಂಬರ್ಸ್ ಯಾವಕ್ಕೆ ಬರೀ ಎರಡೇ ಫ್ಯಾಕ್ಟರ್ಸ್ ಇರ್ತಾವ. ಸಪೋಸ್ ಎಕ್ಸಾಂಪಲ್ ತಗೋರಿ, ಎರಡನ್ನ ಕಂಪ್ಲೀಟ್ಲಿ ಡಿವೈಡ್ ಮಾಡೋ ಯಾವ ನಂಬರ್ಸ್? 1 ಮತ್ತೆ 2.
1 2 ಝ 2, 2 1 ಝ 2. ಹಂಗಂದ್ರೆ 1 ಮತ್ತೆ 2 2 ದು ಫ್ಯಾಕ್ಟರ್ಸ್. ನೆಕ್ಸ್ಟ್ 3 ಅಂತ ತಗೋರಿ. 3 is equals to 1, 3. 1, 3 ಏನು? 3 the factors. Next 4 ನ ತಗೊಳ್ರಿ. 4 ನೋಡ್ರಿ, 1 ಇಂತ ಡಿವೈಡ್ ಆಗುತ್ತಾ, 2 ಇಂತ ಡಿವೈಡ್ ಆಗುತ್ತಾ, 4 ಇಂತ ಡಿವೈಡ್ ಆಗುತ್ತಾ. 1 4 ಝ 4, 2 2 ಝ 4, 4 1 ಝ 4. ಹಂಗಂದ್ರೆ ಇದಕ್ಕ 2 ಕಿನ ಜಾಸ್ತಿ ಫ್ಯಾಕ್ಟರ್ಸ್ ಅದಾವೆಲ್ಲ, ಅದನ್ನ ಪ್ರೈಮ್ ನಂಬರ್ಸ್ ಅಂತ ಕರೆಯಲ್ಲ ನಾವು, ಅದನ್ನ ಕಾಂಪೋಸಿಟ್ ನಂಬರ್ಸ್ ಒಳಗೆ ಹಾಕ್ತಿವಿ. ಯಾಕೆ ಹೇಳ್ರಿ? 2 ಇಂತ ಜಾಸ್ತಿ ಫ್ಯಾಕ್ಟರ್ಸ್ ಇದ್ವು ಅಂತಂದ್ರ ಅವನ್ನ ನಾವು ಕಾಂಪೋಸಿಟ್ ನಂಬರ್ಸ್ ಅಂತ ಕರಿತೀವಿ. ಬರೀ 2 ಫ್ಯಾಕ್ಟರ್ಸ್ ಇದ್ವು ಅಂತ ಅದನ್ನ ಏನಂತ ಕರಿತೀವಿ ನಾವು? ಪ್ರೈಮ್ ನಂಬರ್ಸ್ ಅಂತ ಬರಿತೀವಿ. ನೆಕ್ಸ್ಟ್ ನೋಡ್ರಿ 5. 5 ನ 1, 5 ಅಷ್ಟೇ ಇರ್ತವೆ ಫ್ಯಾಕ್ಟರ್ಸ್. 6 ನೋಡ್ರಿ, 6 1 2 3 ಮತ್ತೆ 6 ನೋಡ್ರಿ. ನೆಕ್ಸ್ಟ್ 7, 7 1 ಮತ್ತೆ 7. ಇಲ್ಲಿ ಅಬ್ಸರ್ವ್ ಮಾಡಿದ್ರೆ ನಾವು ಈಗ ಇದ್ರ ಫ್ಯಾಕ್ಟರ್ಸ್ ಅಬ್ಸರ್ವ್ ಮಾಡಿದ್ವಿ ಅಂತಂದ್ರ ಬೇರೆ ಮಾರ್ಕರ್ ಇಂದ ನೋಡ್ತೀನಿ ಅಂತ, ಅದರ ಸ್ಮಾಲೆಸ್ಟ್ ಫ್ಯಾಕ್ಟರ್ಸ್ ಎಲ್ಲಾದು 1 ಆಗಿರ್ತೈತಿ. ಏನಾಗಿರುತ್ತ? 1 is a smallest factor of every number ಅಂತ ಹೇಳ್ಬೋದು. ಇಲ್ಲಿ ಬೇಕಾದ್ರೆ ಅಬ್ಸರ್ವ್ ಮಾಡ್ಬೋದು, 1 is a smallest number factors of every number. Next ನೋಡ್ರಿ, 2, ಇಲ್ಲಿ 2 ಐತಿ, ಇಲ್ಲಿ 2 ಐತಿ. ನೆಕ್ಸ್ಟ್ ಇಲ್ಲಿ 3 ಐತಿ, ಇಲ್ಲಿ 3 ಐತಿ. ನೆಕ್ಸ್ಟ್ ಇಲ್ಲಿ 5 ಐತಿ, ಇಲ್ಲಿ 5 ಐತಿ. ನೆಕ್ಸ್ಟ್ ಇಲ್ಲಿ 7 ಐತಿ, ಇಲ್ಲಿ 7 ಐತಿ. ಇಲ್ಲಿ ಕೂಡ ಅಬ್ಸರ್ವ್ ಮಾಡ್ಬೋದು, 4 ಮತ್ತೆ 4, 6 ಮತ್ತೆ 6. ಅದರ ಅರ್ಥ ಲಾರ್ಜೆಸ್ಟ್ ಫ್ಯಾಕ್ಟರ್, ಒಂದ್ ನಂಬರಿನ ಲಾರ್ಜೆಸ್ಟ್ ಫ್ಯಾಕ್ಟರ್ ಏನಾಗಿರುತ್ತಾ? It self ಆಗಿರುತ್ತಾ, ಅದೇ ಆಗಿರುತ್ತಾ. ಈಗ 250 ಅನ್ನೋದು ಒಂದು ಎಕ್ಸಾಂಪಲ್ ತಗೊಂಡೈತಿ. ಇದು ಬಿಗ್ಗೆಸ್ಟ್ ನಂಬರ್ ಅಂತ, ದೊಡ್ಡ ನಂಬರ್ ಅಂತ ತಗೊಂಡಿವಿ. ಇದರ ಸ್ಮಾಲೆಸ್ಟ್ ಫ್ಯಾಕ್ಟರ್ ಏನಾಗಿರುತ್ತಾ? 1 ಆಗಿರುತ್ತ. ಇದರ ಬಿಗ್ಗೆಸ್ಟ್ ಫ್ಯಾಕ್ಟರ್ ಏನಾಗಿರುತ್ತಾ? ಅದೇ ಸಂಖ್ಯೆ ಆಗಿರುತ್ತಾ. ಈಗ ನೆಕ್ಸ್ಟ್ ಪ್ರೈಮ್ ನಂಬರ್ಸ್ ಅಂದ್ರೆ ಏನಂತ ಗೊತ್ತಾಯ್ತಾ? ಪ್ರೈಮ್ ನಂಬರ್ಸ್ ಯಾಕೆ ಇವಾಗ ಡಿಸ್ಕಷನ್ ಮಾಡಿದ್ವಿ ಅಂತಂದ್ರೆ, ಈಗ ನೋಡ್ರಿ, ನಾವು ಯಾವಾಗ HCF ನ ಮಾಡ್ಬೇಕು ನೋಡ್ರಿ, ಅವಾಗ ಬರೀ ಪ್ರೈಮ್ ನಂಬರ್ಸ್ ಇಂದಾನೆ ಅಷ್ಟೇ ಮಾಡ್ಬೇಕು. ಏನ್ ಮಾಡ್ಬೇಕು? ಪ್ರೈಮ್ ನಂಬರ್ಸ್ ಇಂದಾನೆ ಅಷ್ಟೇ ಮಾಡ್ಬೇಕು. ಅರ್ಥ ಆಗುತ್ತಾ?
ಸ್ವಲ್ಪ ಬಲವಂತೆ ಆಗ್ಲಷ್ಟೇ ನಿಮ್ಗೆ.
ಅರ್ಥ ಆಗುತ್ತಾ? ನೋಡ್ರಿ, ಇವಾಗ ನೋಡ್ರಿ, ಪ್ರೈಮ್ ನಂಬರ್ಸ್ ಯಾವ್ಯಾವಪ್ಪ? Prime numbers, prime numbers 2, 3, next ಯಾವುದು? 5, 7, 11, 13, 17, 19, 23, 29, 31, 37, ಹಂಗೆ ಕಂಟಿನ್ಯೂ ಆಗ್ತಾನೆ ಇರ್ತವು. ಈ ಪ್ರೈಮ್ ನಂಬರ್ಸ್ ನ ಅಷ್ಟೇ ಯೂಸ್ ಮಾಡ್ಕೊಂಡು ನಾವು HCF ಕಂಡುಹಿಡಿಯೋದು. ಈಗ HCF ಕಂಡುಹಿಡಿಬೇಕಂತ ಆಗೈತೆ ಅಂತ ತಿಳ್ಕೊರಿ. HCF ಕಂಡಿಯಕ ಟೋಟಲ್ ನಮ್ಗಡೆ HCF ನ ಕಂಡುಹಿಡಿಯಕ ಟೋಟಲ್ ನಮ್ಗೆ ಎರಡು ಮೆಥಡ್ ಸಿಗ್ತಾವ. ಏನೇನು? ಎರಡು ಮೆಥಡ್ಸ್ ಯಾವ್ಯಾವು? ಮೊದಲನೇದು ಪ್ರೈಮ್ ಫ್ಯಾಕ್ಟರೈಸೇಷನ್ ಮೆಥಡ್.
Prime factorization method. Next ಇನ್ನೊಂದು ಡಿವಿಷನ್ ಮೆಥಡ್ ಅಂತ. ಈಗ ಎರಡು ಮೆಥಡ್ಸ್ ಅದಾವಲ್ಲ, ನಾವು ಡಿಸ್ಕಷನ್ ಮಾಡ್ತಾ ಇರೋದು prime factorisation method. Division method ನ ಮತ್ತೆ ನೆಕ್ಸ್ಟ್ ಕ್ಲಾಸ್ ಅಲ್ಲಿ ಮತ್ತೆ ಬೇರೆ ಕ್ಲಾಸ್ ಅಲ್ಲಿ ಡಿಸ್ಕಷನ್ ಮಾಡೋಣ ಅಂತ. ಪ್ರೈಮ್ ಫ್ಯಾಕ್ಟರೈಸೇಷನ್ ಮೆಥಡ್ ಅಂದ್ರೆ ಏನು? ಈಗ ಸಪೋಸ್ ನೋಡ್ರಿ, 25 ಅನ್ನೋದು ಅಲ್ಲ, 25 ಬೇಡ, 10 ಅಂತ ಒಂದು ನಂಬರ್ ತಗೊಳ್ಳೋಣ. ಈ 10 ಅನ್ನೋ ನಂಬರ್ನ ಬರೀ ನಾವು ಪ್ರೈಮ್ ನಂಬರ್ಸ್ ಇಂದ ಡಿವೈಡ್ ಮಾಡ್ತಾ ಹೋಗ್ಬೇಕು. ಹೆಂಗ? ಈಗ ನೋಡ್ರಿ, 2 1 ಇಂದ ಡಿವೈಡ್ ಆಗುತ್ತಲ್ಲ, 1 ಬಿಟ್ಟು ಬಿಡ್ರಿ, 2 ಇಂದ 2 5 10, ನೆಕ್ಸ್ಟ್ 5 1 5. ಇವಾಗ ನೋಡ್ರಿ, 1 ಬಂತ ಲಾಸ್ಟ್, 1 ಬರುತ್ತನ ಡಿವೈಡ್ ಮಾಡ್ಬೇಕು. ಹಂಗಂದ್ರ 10 ಪ್ರೈಮ್ ಫ್ಯಾಕ್ಟರೈಸೇಷನ್ ಆಯ್ತು 2 ಇಂಟು 5, 2 ಮತ್ತೆ 5 ಪ್ರೈಮ್ ಫ್ಯಾಕ್ಟರ್ಸ್ ಆಫ್ 10 ಆಯ್ತು. ಇದೇ ತರ ನಾವು HCF ನ ಕಂಡುಹಿಡಿಬೇಕಂತ ಸಪೋಸ್ ಎಕ್ಸಾಂಪಲ್ 10 ಮತ್ತೆ 30 15 ಎರಡು ನಂಬರ್ಸ್ ಇಂದು HCF ಕಂಡುಹಿಡಿಬೇಕಾಯ್ತು ಅಂತ ತಿಳ್ಕೊರಿ. ಇದನ್ನ ನೀಟಾಗಿ ಒಂದು ಸ್ಟ್ರೇಟ್ ಲೈನ್ ಹಾಕ್ರಿ, ಈಗ ಒಂದು ಅಡ್ಡಗೆರೆ ಹಾಕ್ರಿ. ಫಸ್ಟ್ ಒಂದು ಬಿಟ್ಟು ಬಿಡೋಕು, ಯಾಕೆ ಹೇಳ್ರಿ, 1 ಅನ್ನೋದು it's neither composite number nor a prime number. 1 ಅನ್ನ ಎಕ್ಸ್ಕ್ಲೂಡ್ ಮಾಡ್ರಿ, ಎರಡರಿಂದ ಸ್ಟಾರ್ಟ್ ಮಾಡ್ಬೇಕು. ಎರಡರಲ್ಲೇ ಡಿವೈಡ್ ಆಗುತ್ತಾ? ಇಲ್ಲ. ಎರಡರಲ್ಲೇ ಡಿವೈಡ್ ಆಗುತ್ತಾನೆ? ಇಲ್ಲ. ಇಲ್ಲೇ ನಮ್ಗೆ ಅಡೆತಡೆ ಬಂದ್ಬಿಡ್ತು. ಯಾವಾಗ ಒಂದು ನಂಬರ್ನ ಎರಡು ಡಿವೈಡ್ ಆಗಲ್ಲ, ಬೇರೆ ನಂಬರ್ನ ತಗೊಂಡಂತ 20 ಮತ್ತೆ 10 ಅಂತ ತಗೊಂಡ. ಇವಾಗ ನೋಡ್ರಿ, 2 ಇಂದ ಡಿವೈಡ್ ಆಗುತ್ತಾ ಇದು? 2 10 ಜ 20, 2 5 ಜ 10. ನೆಕ್ಸ್ಟ್ ವಾಪಸ್ 2 ಇಂದ ಡಿವೈಡ್ ಆಗುತ್ತಾ? ಎರಡು ನಂಬರ್ಸ್ ಕಂಪ್ಲೀಟ್ಲಿ ಡಿವೈಡ್ ಆಗ್ಬೇಕು. ಎರಡು ನಂಬರ್ಸ್ ಡಿವೈಡ್ ಆಗುತ್ತಾ? ಇಲ್ಲ. ನೆಕ್ಸ್ಟ್ 3 ಇಂದ ಆಗುತ್ತಾ? 3 ಇಂದ ಅಲ್ಲ, 3 ಟೇಬಲ್ಸ್ ಒಳಗೆ 10 ಇಲ್ಲ, 3 ಟೇಬಲ್ಸ್ ಒಳಗೆ 5 ಇಲ್ಲ. ನೆಕ್ಸ್ಟ್ 4 ಇಂದ 4 ನಾವು ತಗೊಳಂಗಿಲ್ಲ. ಯಾಕೆ ಹೇಳ್ರಿ? 4 is not a prime number. 5 ಇಂದ ಆಗುತ್ತಾ? 5 2 ಜ 10, 5 1 ಜ 5, 5 2 ಜ 10, 5 1 ಜ 5. ಮುಂದೆ ಎರಡೂ ನಂಬರ್ಸ್ ನ ಕಂಪ್ಲೀಟ್ಲಿ ಡಿವೈಡ್ ಆಗಲ್ಲ, ಇಷ್ಟೇ ನಾವು HCF. ಇವಾಗ HCF is equal to ಏನಂತ ಬರಿಬೇಕು ನಾವು? HCF is equal to 2 cross 5. ಇಲ್ಲಿ ಏನ್ ಬರ್ದಿರ್ತೀವಲ್ಲ, ಇವೆರಡನ್ನು ನಾವು ಮಲ್ಟಿಪ್ಲೈ ಮಾಡ್ಬೇಕು, ಗುಣಾಕಾರ ಮಾಡ್ಬೇಕು. 2 5 ಜ 10. 10 ಅನ್ನೋದು ಈ 20 ಮತ್ತೆ 10 ಏನಾಗಿರುತ್ತಾ? HCF ಆಗಿರುತ್ತಾ. ಇವಾಗ ಹಿಂದಿನ ಪ್ರಶ್ನೆಗೆ ಬರೋಣ ಅಂತ. ಇಲ್ಲಿ ನೋಡ್ರಿ, ಯಾವ ನಂಬರ್ಸ್ ಇಂದ ಡಿವೈಡ್ ಆಗಲ್ಲ, 1 ಬಿಟ್ರೆ ಬೇರೆ ಯಾವ ನಂಬರ್ಸ್ ಇಂದ ಡಿವೈಡ್ ಆಗ್ತಾವ ಅವು? ಇಲ್ಲ, ಕಂಪ್ಲೀಟ್ ಆಗಿ ಡಿವೈಡ್ ಆಗ್ಬೇಕು. 1 10 ಜ 10, 1 15 15. ಈ ಕೇಸ್ ಒಳಗಡೆ HCF ಏನಾಗಿರುತ್ತಂದ್ರೆ HCF is equals to 1 ಆಗಿರುತ್ತದೆ. ಅರ್ಥ ಆಗುತ್ತಾ? ನೆಕ್ಸ್ಟ್ ಇನ್ನೊಂದೆರಡು ಎಕ್ಸಾಂಪಲ್ಸ್ ತಗೋಣ ಅಂತ. ಯಾವ ತರ ಎಕ್ಸಾಂಪಲ್ಸ್ ಬನ್ನಿ ನೋಡ್ರಿ.
ಇವಾಗ ನೋಡಿ, find the HCF of 36 and 48 ಅಂತ ಕ್ವಶನ್. ಏನಂತೈತಿ? 36 ಮತ್ತೆ 48 ನ HCF ಕಂಡುಹಿಡಿಬೇಕಂತ. ಹೆಂಗ್ ಕಂಡುಹಿಡಿಯೋದು? ನೀಟಾಗಿ ಒಂದು ಸ್ಟ್ರೈಟ್ ಲೈನ್ ಹಾಕೋರಿ ಹಿಂಗ, ಇದನ್ನೊಂದು ಅಡ್ಡಗಿರಿ ಹಾಕೋರಿ. 2 ಇಂದ ಸ್ಟಾರ್ಟ್ ಮಾಡಿ. 2 ಎಂಜ 2 1 ಜ 2, ಎಷ್ಟು ಆಯ್ತು? 1 ಉಳಿತು, 16 ಆಯ್ತು. 2 8 ಜ 16, 2 2 ಜ 4, 2 4 ಜ 8. ನೆಕ್ಸ್ಟ್ ವಾಪಸ್ 2 ಇಂದ ಡಿವೈಡ್ ಆಗುತ್ತಾ? ಒನ್ಸ್ ಪ್ಲೇಸ್ ಒಳಗ 0 2 4 6 8 ಇತ್ತಂದ್ರ ಅದು 2 ಇಂದ ಡಿವೈಡ್ ಆಗುತ್ತೆ. ಇಲ್ಲಿ ನೋಡ್ರಿ, 8 ಐತಿ, 4 ಐತಿ, 2 ಇಂದ ಡಿವೈಡ್ ಆಗ್ಲೇಬೇಕು. ನೆಕ್ಸ್ಟ್ ನೋಡ್ರಿ, 2 9 ಜ 18, 2 1 ಜ 2, 2 2 ಜ 4. ನೆಕ್ಸ್ಟ್ ನೋಡ್ರಿ, 2 ಇಂದ ಡಿವೈಡ್ ಆಗುತ್ತಾ? 2 ಇಂದ ಡಿವೈಡ್ ಆಗುತ್ತೆ. 3 ಇಂದ ಆಗುತ್ತಾ? ಇಲ್ಲಿ ನೋಡ್ರಿ, 3 ಟೇಬಲ್ಸ್ ಒಳಗೆ ಐತಾ? 3 3 ಜ 9, 3 4 ಜ 12, 3 3 ಜ 9 ಕಾಮ 3 4 ಜ 12. ಮುಂದೆ ಕಂಪ್ಲೀಟ್ಲಿ ಡಿವೈಡ್ ಆಗಲ್ಲ ಅವು, ಇಲ್ಲಿಗೆ ಸ್ಟಾಪ್ ಮಾಡ್ಬಿಡ್ಬೇಕು. ಸ್ಟಾಪ್ ಮಾಡಿದ ಮೇಲೆ ಇವೇನೋ ನೋಡು, 2 2 3 ಅವು ಮೂರು ನಂಬರ್ಸ್ನ ಇಂಟು ಮಾಡ್ಕೋಬೇಕು. ಹೆಂಗ? HCF is equals to 2 into 2 into 3, 2 2 ಜ 4, 4 3 ಜ 12 ಆಗುತ್ತೆ. 12 ಅನ್ನೋದು ಏನಾಗಿರುತ್ತಾ? ಈ ನಂಬರಿನ HCF ಆಗಿರುತ್ತ. ಏನಾಗಿರುತ್ತಾ? ಈ ನಂಬರಿನ HCF ಆಗಿರುತ್ತಾ. Option 3 right answer. Next ಮುಂದಿನ ಪ್ರಶ್ನೆ ಹೋಗೋಣ ಅಂತ. ಏನಂತ? Find the HCF of 72 and 84. 72 ಮತ್ತೆ 84 ನ HCF ಕಂಡಿಬೇಕು. 72 ಮತ್ತೆ 84 ನೀಟಾಗಿ ಬರ್ಕೋರಿ ಈ ತರ. 84 ಈ ತರ ಬರ್ಕೋರಿ. ಹಿಂಗೊಂದ್ ದೊಡ್ಡ ಗೆರೆ ಎಳೆಯಂತ. ಈಗ ಅಡ್ಡ ಗೆರೆ ಎಳೀರಿ. ಈಗ ವಾಪಸ್ 2 ಇಂದ ಡಿವೈಡ್ ಮಾಡಕ್ ನೋಡ್ರಿ. 2 ಲಿಂತ ಕಂಪ್ಲೀಟ್ಲಿ ಡಿವೈಡ್ ಆಗ್ಬೇಕು ಅವು. ನಿಮಗೆ ಏನ್ರ ಕಡ್ತಾ ಹೊಡ್ಯಕ್ ಬರಲ್ಲ ಅಂದ್ರ 2 ಲಿಂತ್ರ ಡಿವೈಡ್ ಮಾಡಿ ನೋಡ್ರಿ 72 ಅಂತ. ಯಾವ ತರ? 2 3 6, 1 ಉಳಿತು 12 ಆಯ್ತು. 2 4 12 ಎಷ್ಟಾಯ್ತು? ಅಲ್ಲ, 2 6 12, 2 6 12 ಎಷ್ಟಾಯ್ತು? 36 ಆಯ್ತು. ಆ 36 ಆನ್ಸರ್ನ ಇಲ್ಲಿ ಬರ್ರಿ. 2 36 ಜ. ಅದೇ ತರ 2 4 8, 2 2 4. ನೆಕ್ಸ್ಟ್ 2 1 2 18 ಜ, 2 18 ಜ 18 ಏಳೆ 36, 18 2 36. ನೆಕ್ಸ್ಟ್ 2 2 4, 2 1 ಜ. ಇಲ್ಲೇ ಆಡ್ ನಂಬರ್ ಬಂದ್ಬಿಡ್ತು. ಈ ಆಡ್ ನಂಬರ್ 2 ಇಂತ ಡಿವೈಡ್ ಆಗಲ್ಲ. ನೆಕ್ಸ್ಟ್ 3 ಲೇ ನೋಡೋಣ ಅಂತ. 3 ಟೇಬಲ್ಸ್ ಒಳಗೆ 18 ಮತ್ತೆ 21 ಅದಾವ, ಹೌದಲ್ಲ? 3 ಆರ್ಲೆ 18, 3 6 ಜ 18, 3 7 ಜ 3 ಏಳು 21. ಹಂಗಂದ್ರ HCF is equals to ಏನಾಯ್ತು? ಮುಂದ ಯಾವ ನಂಬರ್ಸ್ ಇಂದನೂ ಡಿವೈಡ್ ಆಗಲ್ಲ, ಅಲ್ಲಿಗೆ ಸ್ಟಾಪ್ ಮಾಡ್ಬೇಕು ನಾವು. 1 ಬಿಟ್ಟು ಯಾವ ನಂಬರ್ ಅಂತ HCF is equals to ಏನಾಗುತ್ತಾ? 2 cross 2 cross 3 ಎಷ್ಟಾಯ್ತು? 2 2 4, 4 3 12, 2 2 ಜ 4, 4 3 ಜ 12. HCF ಏನಾಯ್ತು? ವಾಪಸ್ 12 ಆಯ್ತು. 12 ಏನೈತೆ? ಆಪ್ಷನ್ 3 ಐತಲ್ಲ, ಆಪ್ಷನ್ 3 ರೈಟ್ ಆನ್ಸರ್. ಮತ್ತೆ ಮುಂದಿನ ಪ್ರಶ್ನೆ ಹೋಗೋಣ ಅಂತ. ನೆಕ್ಸ್ಟ್ ನೋಡ್ರಿ, ಏನಂತೈತಿ? Find the HCF of 254, 360, 540. ಇದನ್ನ ನಾವು ನೀಟಾಗಿ ಒಂದು ದೊಡ್ಡ ಲೈನ್ ಎಳೆಯೋಣ ಈ ಕಡೆ ಒಂದು ಅಡ್ಡಗಿರಿ ಎಳೆಯೋಣ. ಇವಾಗ 2 ಇಂತ ಡಿವೈಡ್ ಆಗ್ತಾವ? ಹೌದು, ಆಗ್ತಾವ. 2 1 ಜ 2, 2 2 ಜ 4, 2 7 ಜ 14. ನೆಕ್ಸ್ಟ್ 2 18 ಜ ಮುಂದೊಂದು ಸೊನ್ನೆ. ನೆಕ್ಸ್ಟ್ 2 2 ಜ 4, 2 7 ಜ 14, ಮುಂದೊಂದು ಸೊನ್ನೆ. ಈಗ ಎಲ್ಲಾ ನಂಬರ್ಸ್ 2 ಇಂತ ಡಿವೈಡ್ ಆಗ್ಬೇಕಂತ ಹೇಳಿದ್ ನಾನು. ಇಲ್ಲೊಂದು ಆಡ್ ನಂಬರ್ ಬಂದ್ಬಿಡುತ್ತೆ. ಆಡ್ ನಂಬರ್ ಅಂದ್ರೆ ಬೆಸ ಸಂಖ್ಯೆ. ಇಲ್ಲಿ ನೋಡ್ರಿ, ಇಲ್ಲೇ ಬೆಸ ಸಂಖ್ಯೆ ಬಂದೈತಿ. ಇದು 2 ಇಂದ ಡಿವೈಡ್ ಆಗುತ್ತಾ? ಇಲ್ಲ. ನೆಕ್ಸ್ಟ್ 3 ಅಂತ ನೋಡ್ಬೇಕು. 3 ಅಂತ ಡಿವೈಡ್ ಆಗುತ್ತಾ ನೋಡ್ಬೇಕು. ಇಲ್ಲೇ ಹೆಂಗ್ ನೋಡೋದಂತಂದ್ರ ಇದನ್ನ ಅಷ್ಟು ಸಮ್ ಆಫ್ the digits ಮಾಡ್ಬೇಕು. ಇಲ್ಲೆಲ್ಲ 1 + 2 + 7 ಏನಾಗುತ್ತಾ? 1 + 2 + 7 ಎಷ್ಟಾಯ್ತು? 10. 3 ಟೇಬಲ್ಸ್ ಒಳಗೈತಾ? ಇಲ್ಲ. ಹಂಗಂದ್ರ ಆ ನಂಬರ್ ಯಾವ ನಂಬರ್ ಅಂತಾನು ಡಿವೈಡ್ ಆಗಲ್ಲ. ಇಲ್ಲಿ ಆಪ್ಷನ್ಸ್ ನೋಡಿರಂದ್ರೆ ನೀವು ಇಷ್ಟು ದೊಡ್ಡ ದೊಡ್ಡ ನಂಬರ್ಸ್ ಅದಾವು, ಆದ್ರ ಅದ್ರ HCF options ನೋಡ್ರಿ 1 2 4 6 ಐತಿ. ಈ 4 2 ಇಂತನೂ ಆಗಲ್ಲ, 3 ಇಂತನೂ ಆಗಲ್ಲ, 6 ಇಂತನೂ ಆಗಲ್ಲ. ಅದಕ್ಕೆ ನಾವು ಇದರ HCF ಏನಾಗಿರುತ್ತಾ? ಬರೀ 2 ಅಷ್ಟೇ ಆಗಿರ್ತದೆ. ಏನಾಗುತ್ತಾ? HCF is equals to 2 ಅಷ್ಟೇ. ಆಪ್ಷನ್ 2, ಆಪ್ಷನ್ 2. ನಾವು ದೊಡ್ಡ ಸಂಖ್ಯೆಗಳನ್ನೆಲ್ಲ ತಗೊಂಡಾಗ ದೊಡ್ಡ ಸಂಖ್ಯೆ HCF ಆಗಿರ್ತಂತಾನೆ ಏನಿಲ್ಲ, ಚಿಕ್ಕ ಸಂಖ್ಯೆನಾಗಿರ್ಬೋದು, 1 ಆಗಿರ್ಬೋದು. ಸಪೋಸ್ ನಾ ಎಕ್ಸಾಂಪಲ್ ಕೊಡ್ತೇನೆ ಅಂತ ನಿಮಗ, 97 ಮತ್ತ 100 HCF ಕಂಡಿಡಿದು ನೋಡ್ರಿ. ಕಂಡಿಡಿದು ಕೆಳಗಡೆ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕ್ರಿ, ನೋಡ್ರಿ, ಗೊತ್ತಾಗುತ್ತಾ ಇದ್ರ HCF ಎಷ್ಟು ಬರುತ್ತೆ ಅಂತ. ನೆಕ್ಸ್ಟ್ ಆಪ್ಷನ್ ಫೋರ್ತ್ ಒನ್ ನೋಡ್ರಿ. ಫೋರ್ತ್ ಕ್ವಶನ್ ಏನಂತ? Find the HCF of 256, 512, 384. ಎಲ್ಲ ಇವನ್ ನಂಬರ್ಸ್ ಅಲ್ಲ, ಇವನ್ ನಂಬರ್ಸ್ ಅದಾವಲ್ಲ. ಹಿಂಗೊಂದ್ ಗೆರೆ ಹೇಳಿರಿ, 2 ಇಂತ ಡಿವೈಡ್ ಮಾಡಕ್ ಸ್ಟಾರ್ಟ್ ಮಾಡ್ರಿ. 2 1 ಜ 2 2 ಜ 2 8 ಜ. ನೆಕ್ಸ್ಟ್ 2 2 ಜ 2 5 ಜ 2 6 ಜ. ನೆಕ್ಸ್ಟ್ 2 1 ಜ 2 9 ಜ 2 2 ಜ. ವಾಪಸ್ ಎಲ್ಲ ಇವನ್ ನಂಬರ್ಸ್ ಅದಾವ, 2 ಇಂತ ಡಿವೈಡ್ ಆಗುತ್ತಾ. ಏನಾಗುತ್ತಾ? 2 6 ಜ 12, 2 4 ಜ 2 1 ಜ 2 2 ಜ 2 8 ಜ 2 9 ಜ 18, 1 ಉಳಿದು 12 ಇರುತ್ತೆ, 2 6 ಜ. ನೆಕ್ಸ್ಟ್ ವಾಪಸ್ 2 ಅಂತ ಹೋಗುತ್ತಾ. 2 32 ಜ 2 4 ಜ 12, ಅಲ್ಲ ಸಾರಿ, 2 6 ಜ 12, 2 4 ಜ 8, 2 4 ಜ 8, 2 8 ಜ 16. ನೆಕ್ಸ್ಟ್ ನೋಡ್ರಿ, 2 ಇಂದ ವಾಪಸ್ ಡಿವೈಡ್ ಆಗುತ್ತಾ. 2 16 ಜ 2 2 32 ಜ 2 2 ಜ 4, 2 4 ಜ 8. ನೆಕ್ಸ್ಟ್ ವಾಪಸ್ 2 ಇಂದ 2 8 ಜ 16, 2 16 ಜ 2 12 ಜ. ನೆಕ್ಸ್ಟ್ ವಾಪಸ್ 2 ಇಂದ 2 4 ಜ 8, 2 ಎಷ್ಟಾಗುತ್ತಾ? 2 8 ಜ 16, 2 4 ಜ 12. ವಾಪಸ್ 2 ಇಂದ ಆಗುತ್ತೆ ನೋಡ್ರಿ. ಸಾರಿ, 2 6 ಝ 12. ನೆಕ್ಸ್ಟ್ ನೋಡ್ರಿ, 2 2 ಝ 4, 2 4 ಝ 8, 2 3 ಝ 6. ಇವಾಗ ನೋಡ್ರಿ, 2 ಮತ್ತ 4 ಮತ್ತ 3 1 ಬಿಟ್ಟು ಬೇರೆ ಯಾವ್ದಾರ ನಂಬರ್ ಇಂದ ಡಿವೈಡ್ ಆಗ್ತಾವ? ಇಲ್ಲ. ಅವಾಗ ಇಲ್ಲಿ ನೋಡ್ರಿ, ಇಷ್ಟು ದೊಡ್ಡದು ಬಂತು. ಈಗ HCF is equal to ಏನ್ ಬರೀಬೇಕು ಅಂತ ನಾವು HCF is equals to 2 ಐತಲ್ಲ, 1 2 2 2 3 2 4 2 5 2 6 2 7 2. ಆ 7 2 ನ ಒಂದೇ ಕಡೆ ಬರ್ಕೋರಿ. 2 into 2 into 2 into 2 into 2 into 2 into 2 ಎಷ್ಟಾಯ್ತು? 2 2 ಝ 4, 4 2 ಝ 8, 8 2 ಝ 16, 16 2 ಝ 32, 32 2 ಝ 64, 64 2 ಝ 128. ಅಂದ್ರೆ ಏನ್ ನೋಡಿ, 2 ಏಳೆ 4, 4 ಏಳೆ 6, 6 ಏಳೆ ಸಾರಿ 2 ಏಳೆ 4, 4 ಏಳೆ 8, 8 ಏಳೆ 16, 16 ಏಳೆ 32, 32 ಏಳೆ 64, 64 ಏಳೆ 128. 128 ಏನಾಯ್ತು? 128 ಏನಾಯ್ತು? HCF ಆಯ್ತು. ನೆಕ್ಸ್ಟ್ ಕ್ವಶನ್ ನೋಡ್ರಿ. ನೆಕ್ಸ್ಟ್ ಕ್ವಶನ್ ಇಲ್ಲಿ ನೋಡ್ರಿ, ಈ ಕ್ವಶನ್ ಸ್ವಲ್ಪ ಡಿಫ್ರೆಂಟ್ ಐತಿ. ಯಾವ ತರ ಐತಿ? What is the greatest number that divides 765 and 918 exactly ಅಂತ. ಎಕ್ಸಾಕ್ಟ್ಲಿ ಅಂದ್ರೆ ಕಂಪ್ಲೀಟ್ ಆಗಿ ಡಿವೈಡ್ ಆಗ್ಬೇಕು. ಅದ್ರ ಅರ್ಥ ಏನು? 765 ಮತ್ತ 918, 765 ನ ಮತ್ತೆ 918 ನ ಕಂಪ್ಲೀಟ್ ಆಗಿ ಡಿವೈಡ್ ಮಾಡ್ಬೇಕು. ಕಂಪ್ಲೀಟ್ ಆಗಿ ಡಿವೈಡ್ ಮಾಡ್ಬೇಕು. ಯಾವಾಗ ನಾವು ಹೈಯೆಸ್ಟ್ ಅಂತ ಹೇಳ್ತೀವಿ ನೋಡ್ರಿ, ಫಸ್ಟ್ ಗೆ ಡಿಸ್ಕಷನ್ ಮಾಡಿದ್ವಿ ಏನಂತ? HCF is called as highest common factor ಅಂತ. ಯಾವಾಗ ಗ್ರೇಟೆಸ್ಟ್ ಅಥವಾ ಹೈಯೆಸ್ಟ್ ಅಂತ ಯೂಸ್ ಮಾಡ್ತೀವಲ್ಲ ನಾವು, ಅವಾಗ ಏನ್ ಕಂಡಿಬೇಕು? HCF ಕಂಡಿಬೇಕು. ಇಲ್ಲಿ HCF ಕಂಡಿ ಅಂತ ಡೈರೆಕ್ಟ್ ಕೊಟ್ಟಿಲ್ಲ, ಆದ್ರೂ ನಾವು HCF ಅಂತ ತಿಳ್ಕೊಬೇಕು. ನೇನು ನೋಡೋಣ ಬೇರೆ. ನೆಕ್ಸ್ಟ್ ಇದು 2 ಇಂತ ಡಿವೈಡ್ ಆಗಿ ಕಾಣ್ತಾವ? 2 ಇಂತ ಡಿವೈಡ್ ಆಗಂಗ್ ಕಾಣಂಗಿಲ್ಲ. 3 ಇಂದ ಆಗ್ತಾವ ನೋಡ್ರಿ. 7 plus 6 plus 5, 11 plus 7 18. 3 ಇಂತ ಡಿವೈಡ್ ಆಗುತ್ತೆ. 3 ಇಂತ ಡಿವೈಡ್ ನೋಡ್ರಿ, 3 2 ಝ 6, 1 ಉಳಿತು 16 ಆಯ್ತು. 3 5 ಝ 15, 3 5 ಝ 15. ನೆಕ್ಸ್ಟ್ ಆಯ್ತು, 3 3 ಝ 9, ಇಲ್ಲಿ 0, 3 6 ಝ 18. ವಾಪಸ್ 3 ಇಂದ ಆಗ್ತಾವ? 3 ಇಂದ ಆಗ್ತಾವ. 3 3 8 ಝ 24, 1 ಉಳಿತು 15 ಆಯ್ತು. 3 5 ಝ 15. ನೆಕ್ಸ್ಟ್ ನೋಡ್ರಿ, 3 1 ಝ 3 2 ಝ, ವಾಪಸ್ 3 ಇಂದ ಡಿವೈಡ್ ಆಗ್ತಾವ? ಇಲ್ಲ, 3 ಇಂದ ಡಿವೈಡ್ ಆಗಂಗಿಲ್ಲ. 4 ಇಂದ, 4 ಇಂದ ಅಂತೂ ಆಗಂಗಿಲ್ಲ. 5 ಇಂದ, 5 ಇಂದ ಆಗ್ತಾವ ನೋಡ್ರಿ, 5 ಇಂತನೂ ಆಗಂಗಿಲ್ಲ. 7 ಇಂದ ಆಗ್ತಾವ ನೋಡ್ರಿ, 7 ಅಂದ್ರೆ 7 ಅಂತನೂ ಆಗಲ್ಲ. ಬರೀ ಪ್ರೈಮ್ ನಂಬರ್ಸ್ ಅಷ್ಟೇ ನೋಡ್ಬೇಕಂತ ಹೇಳಿ ನಾನು. 2 3 5 7 ಇಲ್ಲಿಂದ ಆಗಂಗಿಲ್ಲ. ನೆಕ್ಸ್ಟ್ 11 ಇಂದ ಆಗ್ತಾವ? 11 ಇಂದನೂ ಆಗಂಗಿಲ್ಲ. 13 ಇಂದ ಆಗ್ತಾವ? 13 ಲೆಟರ್ ಏನ್ ನೋಡ್ರಿ, 13 ಇಂದನೂ ಆಗಲ್ಲ. 17 ಆಗುತ್ತಾನ? 17 ಅಂತ 17 5 85, 17 5 85.
17 5 85, 17 6 102. 17 ಆಗುತ್ತೆ ನೋಡ್ರಿ. 17 5 85, 17 6 102. ಹಂಗಂದ್ರ HCF is equal to ಏನಾಯ್ತು? HCF is equals to 3 cross 3 cross 17. 17 3 51, 51 3 153. Option second one is the right answer. ನೋಡ್ರಿ, ಇದೇ ತರ ಕ್ವಶನ್ಸ್ ನಾನು ನೆಕ್ಸ್ಟ್ ಕ್ಲಾಸ್ ಅಲ್ಲಿ ಕಂಟಿನ್ಯೂ ಮಾಡ್ತೀನಂತ. ಈ ಕ್ಲಾಸ್ ಅಲ್ಲಿ ಇಷ್ಟು ಸಾಕು. ಮತ್ತೆ ಕೊಟ್ಟಿರೋ ಪ್ರಶ್ನೆಗಳನ್ನೆಲ್ಲ ವಾಪಸ್ ಪ್ರಾಕ್ಟೀಸ್ ಮಾಡ್ರಿ. ನಮ್ಮ ಡೈಲಿ ಆನ್ಲೈನ್ ಕ್ಲಾಸಸ್ ನೋಡ್ಬೇಕಂದ್ರೆ ಚಾಲೆಂಜ್ ಕೋಚಿಂಗ್ ಕ್ಲಾಸಸ್ ಸಿನ್ನೂರನ್ನ ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತೆ ನಾವು ಮಕ್ಕಳ ಹತ್ರ ಕೂಡ ಚಾಲೆಂಜ್ ಕೋಚಿಂಗ್ ಸಿನ್ನೂರ್ ಅಂತ ಇನ್ಸ್ಟಾಗ್ರಾಮ್ ಹ್ಯಾಂಡಲ್ ಅಲ್ಲಿ ಹುಡುಗರಿಂದ ಏನ್ ಮಾಡ್ತೀವಿ, ಟೀಚ್ ಮಾಡಿಸ್ತಾ ಇದೀವಿ, ಸಣ್ಣ ಸಣ್ಣ ಆಕ್ಟಿವಿಟೀಸ್ ಮಾಡ್ತಾ ಇದೀವಿ. ಅದನ್ನು ಕೂಡ ನೀವು ಕ್ಯಾಚ್ ಅಪ್ ಮಾಡ್ಬೋದು, ಎಂಜಾಯ್ ಮಾಡ್ಬೋದು. ಓಕೆ, ಇವತ್ತಿಗೆ ಇಷ್ಟು ಸಾಕು. ಮತ್ತೆ ನಾಳೆ ಮತ್ತೆ ಬೇರೆ ಟಾಪಿಕ್ ತಗೊಂಡಿರ್ತೀನಿ. Thank you.
ಇಲ್ರಿ.